ಆತ್ಮೀಯ ಓದುಗರಿಗೆಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ಒಂದು ಅಪರೂಪದ ಪುಸ್ತಕದ ಬಗ್ಗೆ ಮಾತಾಡಕ್ಕೆ ಹೊಂಟೀನಿ. ಯಾವುದದು ಅಂತಂದ್ರೆ, ನಮ್ಮೆಲ್ಲರ ಬದುಕಿನಾಗೂ ಒಂದು ಅಪರೂಪದ ಆ ಕ್ಷಣ ಇರ್ತದೆ. ಯಾವ ಕ್ಷಣ? ನಾವು ಇನ್ನೊಂದು ಜೀವವನ್ನು ಈ ಭೂಮಿಗೆ ತರಾಕತ್ತೀವಿ ಅನ್ನೋದು ನಮಗೆ ತಿಳಿದ ಆ ಕ್ಷಣ. ಹೌದು, ತಂದೆ ಆಗಾಕತ್ತೀನಿ, ತಾಯಿ ಆಗಾಕತ್ತೀನಿ ಅಂತ ಗೊತ್ತಾದಾಗ ಎಲ್ಲ ಜೀವಗಳು ಸಂಭ್ರಮಿಸ್ತಾವ. ಆ ಸಂಭ್ರಮದ ಕ್ಷಣಗಳನ್ನು, ಆ ದಾರಿಯನ್ನು, ಆ ಅನುಭವಗಳನ್ನು, ಆ ಪ್ರೆಗ್ನೆನ್ಸಿ ಪೀರಿಯಡ್ ಒಳಗಾಗುವಂಥ ಫ್ರಸ್ಟ್ರೇಷನ್, ಎಮೋಷನ್ಗಳನ್ನು ಸ್ವತಃ ಸಂಗಾತಿಗೆ ಹೇಳ್ಕೊಳ್ಳಿಕ್ಕೆ ಎಷ್ಟೋ ಸಲ ನಾವು ತಡವರಿಸ್ತಿರ್ತೀವಿ. ಆದ್ರೆ ಆ ಎಲ್ಲ ಅನುಭವಗಳನ್ನು ಅಕ್ಷರ ರೂಪಕ್ಕಿಳಿಸಿ ತನ್ನೊಟ್ಟಿಗಿರುವ ಸಹಗೆಳತಿಯರಿಗೂ ಧೈರ್ಯ ಕೊಡುವ ಶಕ್ತಿ ಅದಲ್ಲ, ಅದು ಒಬ್ಬ ಲೇಖಕಿಗೆ ಸಿದ್ಧಿಸದ. ಯಾರದು, ಯಾವ ಪುಸ್ತಕ ಅಂತಂದ್ರೆ ಜಯನಗರದ ಹುಡುಗಿ ಅಂತ ಫೇಮಸ್ ಆದಂಥ ಮೇಘನಾ ಸುಧೀಂದ್ರ ಅವರ ಮಿಲೇನಿಯಲ್ ಅಮ್ಮ. ಇದು ಹೊಸ ತಲೆಮಾರಿನ ತಾಯ್ತನದ ಕಥನ. ಅದೆಷ್ಟು ಸೊಗಸಾಗಿ ತಮ್ಮ ಅನುಭವಗಳನ್ನು, ತಮ್ಮ ಮಡಿಲೊಳಗ ಎರಡು ಅವಳಿ ಚವಳಿ ಕಂದಗಳು ಮೂಡ್ಲಾಕತ್ತಾಗಿನ ಹಿಡ್ಕೊಂಡು ಅವು ಹುಟ್ಟು ತನಕ ಎಲ್ಲ ನೋವುಗಳನ್ನು, ನಲಿವುಗಳನ್ನು, ಎಡರು ತೊಡರುಗಳನ್ನು, ಭಾವಗಳನ್ನು, ಜೀವಗಳ ತೊಳಲಾಟಗಳನ್ನು, ತಮ್ಮ ಪ್ರಸವ ನಂತರದ ಬಾಣಂತನದ ದಿನಗಳನ್ನು, ಮಕ್ಕಳ ಚೇಷ್ಟೆಗಳನ್ನು, ಎದುರಿಸಿದ ಸಮಸ್ಯೆಗಳನ್ನು ಎಲ್ಲವನ್ನು ಚಾಚು ತಪ್ಪದೆ ಎಲ್ಲ ಸಹಗೆಳತಿಯರೊಟ್ಟಿಗೆ ಕೂತು ಮಾತಾಡುವಂಗ, ಆ ಆಕೆಯ ಅನುಭವಗಳನ್ನು ಕೇಳ್ಕೊಂತ ಒಂದಿಷ್ಟು ಧೈರ್ಯ ಕೊಡುವಂಥ ಅಕ್ಷರಗಳನ್ನು, ಸಾಲುಗಳನ್ನು ಈ ಪುಸ್ತಕನಾಗ ನಾವು ಓದ್ತೀವಿ, ಮಾಹಿತಿಯನ್ನು ಕಂಡ್ಕೊಳ್ತೀವಿ. ಪ್ರತಿ ಹೆಣ್ಣಿಗೂ ತಾನು ಗರ್ಭವತಿ ಅಂತ ಗೊತ್ತಾದ ತಕ್ಷಣ ನಾನು ಇನ್ಮೇಲೆ ಚಲೋ ಕೆಲಸನೇ ಮಾಡಬೇಕು, ಚಲೋ ಹವ್ಯಾಸಗಳನ್ನು ರೂಢಿಸ್ಕೋಬೇಕು ಅನ್ನೋದು ಫಸ್ಟ್ ಮೈಂಡ್ನಾಗ ಬರೋ ಥಾಟ್. ಅದ್ರಾಗೂ ಮತ್ತೆ ಫಸ್ಟ್ ಬರೋ ಥಾಟ್ ಯಾವುದು ಅಂದ್ರೆ ಒಳ್ಳೊಳ್ಳೆ ಪುಸ್ತಕಗಳನ್ನು ಓದಬೇಕು, ತಾಯಿ ಮಗುವಿಗೆ ಸಂಬಂಧಿಸಿದ್ದು ಅನ್ನೋದು. ಆದ್ರೆ ಸಾಕಷ್ಟು ಜನ ಪೌರಾಣಿಕ ಪುಸ್ತಕಗಳನ್ನು, ಕತೆಗಳನ್ನು, ಈ ದೇವರ ಕತೆಗಳನ್ನು ಓದೋಕೆ ಇಷ್ಟಪಡ್ತಾರೆ. ಕೆಲವೊಮ್ಮೆ ಅವು ಅರ್ಥ ಆಗ್ತಾವ, ಕೆಲವೊಮ್ಮೆ ಆಗೋದಿಲ್ಲ. ಆದರೂ ಒಳ್ಳೆಯದು, ಮಗುವಿಗೆ, ಗರ್ಭದೊಳಗಿರುವ ಮಗುವಿಗಾಗಿ ಅವರು ಆಧ್ಯಾತ್ಮದತ್ತ, ಪುರಾಣದತ್ತ, ಈ ದೇವರ ಪುಸ್ತಕಗಳತ್ತ ವಾಲ್ತಾರೆ. ಆದರೆ ಕೆಲವೊಂದಿಷ್ಟು ಜನ ಈಗ ಸದ್ಯದ ನಮ್ಮ ತಾಯ್ತನದ ಪೀಳಿಗೆ ಹೆಂಗೆ ಅಂತಂದ್ರೆ, ನಮ್ಮ ಗರ್ಭದಾಗ ಮಗು ಬೆಳೆಯೋದು ಹೆಂಗೆ, ಅದು ಸೈಂಟಿಫಿಕ್ ಆಗಿ ತಿಳ್ಕೊಬೇಕು, ಅದು ಈ ಟೈಮ್ನಾಗ ಏನು ಮಾಡ್ತಿರ್ತದೆ, ಈ ಟೈಮ್ನಾಗ ಅದ್ರ ಬೆಳವಣಿಗೆ ಎಷ್ಟಾಗಿರ್ತದೆ, ತಾಯಿಗೂ ಮಗುವಿಗೂ ಹೆಂಗೆ ಸಂಬಂಧ ಇರ್ತದೆ, ಈ ಗರ್ಭಾವಸ್ಥೆಯೊಳಗಾಗುವಂಥ ಅನುಭವಗಳು ಹಿಂಗೆ ಯಾಕೆ ಆಗ್ತಾವ, ಒಬ್ರಿಂದ ಒಬ್ರಿಗೆ ಯಾಕೆ ಭಿನ್ನವಾಗಿರ್ತಾವ, ಒಂದಿಷ್ಟು ವೈಜ್ಞಾನಿಕವಾಗಿ ನೋಡುವಂಥ ಹುಚ್ಚು ಹುಡುಗಿಯರು ಇರ್ತೀವಿ. ಅಂಥವರಿಗೆ ಸಿಗುವಂಥ ಇಂಗ್ಲೀಷ್ನಾಗ ಸಾಕಷ್ಟು ಪುಸ್ತಕಗಳು ಸಿಗ್ತಾವ, ಆದ್ರೆ ಕನ್ನಡದಾಗ ಸಿಗುವಂಥ ಪುಸ್ತಕಗಳು ಬೆರಳೆಣಿಕೆ ಎಷ್ಟು. ಅದ್ರಾಗೂ ನಾನು ಹೊಟ್ಟಾಗಿದ್ದಾಗ, ನಮ್ಮಮ್ಮನ ಹೊಟ್ಟಾಗಿದ್ದಾಗ ನನ್ನಮ್ಮ ಓದಿದ ಪುಸ್ತಕ ಡಾಕ್ಟರ್ ಅನುಪಮಾ ನಿರಂಜನ್ ಅವರ ತಾಯಿ ಮಗು ಅಂತ. ಇವತ್ತಿಗೂ ಅದು ಪ್ರಸ್ತುತ ನಿಜ. ಆದ್ರೆ ಕೆಲವೇ ಒಂದೆರಡು ಮೂರು ಪುಸ್ತಕಗಳು ಅಂಥವು ಸಿಗ್ತಾವ. ಆದ್ರೆ ಈಗ ಪ್ರಸ್ತುತ ದಿನಗಳಿಗೆ ಸೂಕ್ತ ಆಗುವಂಥದ್ದು ಬೇಕಲ್ಲ, ನಮ್ಮ ಜನ್ರೇಷನ್ ಅವರಿಗೆ ಹೊಂದುವಂಥದ್ದು ಬೇಕಲ್ಲ. ದಿನಗಳು ಉರುಳ್ದಂಗ ನಾವು ಬದುಕುವ ರೀತಿ ಬದಲಾಗ್ತದ, ನಮ್ಮ ಜೀವನ ಶೈಲಿ ಬದಲಾಗ್ತದ, ನಮ್ಮ ಯೋಚನಾ ಲಹರಿ ಬದಲಾಗ್ತದ, ನಮ್ಮ ಆದ್ಯತೆಗಳು ಬದಲಾಗ್ತವ, ಮಗುವಿನೊಟ್ಟಿಗಿನ ನಮ್ಮ ಬಾಂಧವ್ಯ ನಾವು ಬೆ ರೂಢಿಸ್ಕೊಂಡು ಹೋಗುವ ಬಗೆ ಬದಲಾಕೊಂತ ಹೋಗ್ತದ. ಇದನ್ನ ನಾವು ಅರ್ಥ ಮಾಡ್ಕೋಬೇಕಲ್ಲ ಅಂತಂದಾಗ ನಮಗೆ ಸಹಕಾರಿಯಾಗೋದು ಮೇಘನಾ ಅವರ ಮಿಲೇನಿಯಲ್ ಅಮ್ಮ. ತಾಯಿ ಆದವರಾಗಿದ್ರ ಇಲ್ಲಿನ ಎಲ್ಲ ಲೇಖನಗಳು ತಮಗೆ ರಿಲೇಟ್ ಆಕ್ಕೊಂತ ಹೋಗ್ತಾವ, ಹಳೆ ನೆನಪುಗಳನ್ನು ಮರುಕಳಿಸ್ತಾವ. ಇನ್ನು ತಾಯಿ ಆಗುವವರಿದ್ರ ಒಂದಿಷ್ಟು ಭರವಸೆಯನ್ನು, ಒಂದಿಷ್ಟು ಧೈರ್ಯವನ್ನು, ನಾನು ಒಂಟಿ ಅಲ್ಲ ಅನ್ನುವ ಆ ಸಾಂಗತ್ಯವನ್ನು ಇಲ್ಲಿನ ಲೇಖನಗಳು ನಮಗೆ ಕೊಡ್ತಾವ. ತಾಯಿ ಆದವರು, ತಾಯಿ ಆಗುತ್ತಿರುವಂಥವರು, ತಾಯಿ ಆಗಬೇಕು ಅಂದ್ಕೊಂಡವರು ಎಲ್ಲರೂ ಓದಬ ಓದಬಹುದಾದಂಥ, ಓದಲೇಬೇಕಾದಂಥ ಒಂದು ಚಂದದ ವೈಜ್ಞಾನಿಕ ಪುಸ್ತಕ, ಅನುಭವಗಳನ್ನು ಕೊಟ್ಟು ಒಂದಿಷ್ಟು ಧೈರ್ಯ ನೀಡುವಂಥ ಪುಸ್ತಕ, ತಾಯಿ ಮಗುವಿನೊಟ್ಟಿಗೆ ಹೆಂಗೆ ಸಂಬಂಧ ರೂಪುಗೊಳ್ತದ ಅಂತ ಹೇಳುವಂಥ ಪುಸ್ತಕ, ನಮ್ಮ ಜನ್ರೇಷನ್ನವರಿಗೆ ಹೇಳಿ ಮಾಡಿಸಿದಂಥ ಪುಸ್ತಕ. ನೀವು ಕೂಡ ನಿಮ್ಮ ಅಕ್ಕಪಕ್ಕ ಯಾರು ತಾಯಿ ಆಗೋರಿದ್ರ ಅವರಿಗೆ ಉಡುಗೊರೆಯಾಗಿ ಕೊಡಬಹುದು. ನೀವು ತಾಯಿ ಆಗ್ತಿದ್ರ, ತಾಯಿ ಆಗಾಕತ್ತಿದ್ರ, ಗರ್ಭಿಣಿ ಆಗಿದ್ರ ಓದಬಹುದು. ಇನ್ನು ಮುಂದಿನ ವಿಡಿಯೋನಾಗ ಗರ್ಭಾವಸ್ಥೆಯೊಳಗೆ ಓದಬಹುದಾದಂಥ ಒಂದಿಷ್ಟು ಪುಸ್ತಕಗಳ ಬಗ್ಗೆ ಮಾತಾಡ್ತೀನಿ. ಸಾಕಷ್ಟು ಕನ್ನಡ ಸಾಹಿತ್ಯದ ಪುಸ್ತಕಗಳ ಬಗ್ಗೆ ಮಾತಾಡೋಣ, ಚರ್ಚೆ ಮಾಡೋಣ, ನಮ್ಮ ಲೇಖಕರ ಬಗ್ಗೆ ತಿಳ್ಕೊಳ್ಳೋಣ, ಅನೇಕ ಸಾಹಿತ್ಯದ ವಿಷಯಗಳನ್ನು ವಿನಿಮಯ ಮಾಡ್ಕೊಳ್ಳೋಣ. ವಿಷಯಾಸಕ್ತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿರಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಮತ್ತಷ್ಟು ಮತ್ತಷ್ಟು ಪುಸ್ತಕಗಳ ಬಗ್ಗೆ ಮಾತಾಡ್ಕೊಂತ ಇರೋಣ, ಪುಸ್ತಕ ಸಂಸ್ಕೃತಿಯನ್ನು ಬೆಳೆಸೋಣ. ಇನ್ನೊಂದು ವಿಡಿಯೋನಾಗ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.